ಇವತ್ತು bisibelebath powder ಮಾಡ್ತಾ ಇದ್ದೀನಿ. ಬನ್ನಿ, ಇದಕ್ಕೆ ಏನೇನೆಲ್ಲ ಬೇಕು ಅಂತ ನೋಡೋಣ. ನಾನಿಲ್ಲಿ ನೂರೈವತ್ತು ಗ್ರಾಮು ಬ್ಯಾಡೆ ಬ್ಯಾಡಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಹತ್ತು ಗ್ರಾಮು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಖಾರಕ್ಕಿದು. ಒಂದು ನೂರೈವತ್ತು ಗ್ರಾಮು ಧನಿಯಾ ತೊಗೊಂಡಿದ್ದೀನಿ. ಇಲ್ಲಿ ಐವತ್ತು ಗ್ರಾಮ್ ಮೆಣಸು ತೊಗೊಂಡಿದ್ದೀನಿ. ನೂರು ಗ್ರಾಮ್ ಜೀರಿಗೆ ತೊಗೊಂಡಿದ್ದೀನಿ. ನೂರು ಗ್ರಾಮ್ ಕಡಲೆಬೇಳೆ ತೊಗೊಂಡಿದ್ದೀನಿ. ನೂರು ಗ್ರಾಮ್ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಒಂದು ಹತ್ತು ಗ್ರಾಮು ಮೆಂತ್ಯ ತೊಗೊಂಡಿದ್ದೀನಿ. ಇಪ್ಪತ್ತು ಗ್ರಾಮು ಚಕ್ಕೆ ತೊಗೊಂಡಿದ್ದೀನಿ. ಇಪ್ಪತ್ತು ಗ್ರಾಮು ಲವಂಗ ತೊಗೊಂಡಿದ್ದೀನಿ. ಏಲಕ್ಕಿ ಮತ್ತು ಜಾಕಾಯಿ ಎರಡು ಸೇರಿ ಇಪ್ಪತ್ತು ಗ್ರಾಮ್ ತೊಗೊಂಡಿದ್ದೀನಿ. ಇಪ್ಪತ್ತು ಗ್ರಾಮ್ ಜಾಪತ್ರೆ ತೊಗೊಂಡಿದ್ದೀನಿ. ಇಪ್ಪತ್ತೈದು ಗ್ರಾಮ್ ಗಸಗಸೆ ತೊಗೊಂಡಿದ್ದೀನಿ. ಒಣಕೊಬ್ಬರಿ ಒಂದು ಅರ್ಧ ತೊಗೊಂಡಿದ್ದೀನಿ. ಒಂದು ಗಿಟ್ಕಲ್ಲಿ ಒಂದು ಅರ್ಧ ತೊಗೊಂಡಿದ್ದೀನಿ. ಹಿಂಗು ಒಂದು ಐದು ಗ್ರಾಮ್ ತೊಗೊಂಡಿದ್ದೀನಿ. ಒಂದು ಅರ್ಧ ಬಟ್ಲು ಕರಿಬೇವು ತೊಗೊಂಡಿದ್ದೀನಿ. ಈಗ ಒಲೆ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಎಲ್ಲ ಪದಾರ್ಥಗಳನ್ನ ಕೆಂಪಗೆ ಹುರ್ಕೊಳ್ಬೇಕು ಒಂದೊಂದೇ ಆಗಿ. ಸಾಕು ಇಷ್ಟು, ಒಂದು ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದಿದೆ. ಸೊ ಉದ್ದಿನಬೇಳೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಹುರಿ ಕಡಿಮೆ ಇಟ್ಕೊಂಡು ಕೆಂಪಗಾಗೋವರೆಗೂ ಹುರ್ಕೊಳ್ಬೇಕು. ಗಮ್ಮಂತ ವಾಸನೆ ಬರುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಆವಾಗಲೇ ಪೌಡ್ರು ಚೆನ್ನಾಗಿರುತ್ತೆ. ನೋಡಿ, ಕೆಂಪಗಾಗಿದೆ. ಈ ಥರ ಹುರ್ಕೋಬೇಕು. ಈಗ ತೆಕ್ಕೊಳ್ತಾ ಇದ್ದೀನಿ ಇದನ್ನು. ಈಗ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಯಾವುದೇ ಪದಾರ್ಥ ಆಗಲಿ ಚೆನ್ನಾಗಿ ಗಮ್ಮಂತ ಹುರ್ಕೊಂಡ್ರೆ ಆ ಪೌಡರ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ. ಅದಕ್ಕೆ ಎಲ್ಲ ಪದಾರ್ಥಗಳನ್ನು ಕ್ರಮವಾಗಿ ಚೆನ್ನಾಗಿ ಹುರ್ಕೋಬೇಕು. ಈಗ ಕಡಲೆಬೇಳೆನೂ ಚೆನ್ನಾಗಿ ಕೆಂಪಗಾಗಿದೆ, ತೆಕ್ಕೊಳ್ತಾ ಇದ್ದೀನಿ ಇದನ್ನು. ನೋಡಿ, ಈ ಥರ ಕೆಂಪಗೆ ಹುರ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಾಗತ್ತೆ. ಚೆನ್ನಾಗಿ ಹುರ್ಕೊಂಡ್ರೇ. ಈಗ ಜೀರಿಗೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಗಮ್ಮಂತ ಹುರ್ಕೋಬೇಕು. ಇದು ಅಷ್ಟೇ ಹುರಿ ಕಡಿಮೆ ಇಟ್ಕೊಂಡು ಚೆನ್ನಾಗಿ ಗಮ್ಮಂತ ವಾಸನೆ ಬರಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಆವಾಗಲೇ ಪೌಡ್ರು ಚೆನ್ನಾಗಿರುತ್ತೆ. ನೋಡಿ, ಹುರಿತಾ ಇದೆ ಈಗ, ಚಿಟಪಟ ಅಂತ ಸೌಂಡ್ ಬರ್ತಾ ಇದೆ. ಈ ರೀತಿಯಾಗಿ ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಜೀರಿಗೆ ವಾಸನೆನೇ ಈ ಪೌಡ್ರಿಗೆಲ್ಲ ಚೆನ್ನಾಗಿರೋದು, ಅದೇ ಹೈಲೈಟಾಗಿರುತ್ತೆ.
Two.
ಈಗ ಜೀರಿಗೆ ಎಲ್ಲ ಚೆನ್ನಾಗಿ ಹುರಿದು ಗಮ್ಮಂತ ವಾಸನೆ ಬರ್ತಾಯಿದೆ. ಈಗ ಇದನ್ನು ಬೇರೆ ಒಂದು ಪ್ಲೇಟ್ಗೆ ತೆಕ್ಕೊಳ್ತಾ ಇದ್ದೀನಿ. ಈಗ ಮೆಣಸು ಹಾಕ್ಕೊಳ್ತಾ ಇದ್ದೀನಿ.
ಇದು ಅಷ್ಟೇ ಚಿಟಪಟ ಅಂತ ಸೌಂಡ್ ಬರಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ನೋಡಿ, ಮೆಣಸೆಲ್ಲ ಹೇಗೆ ಚಿಟಪಟ ಅಂತ ಸೌಂಡ್ ಬರ್ತಾಯಿದೆ. ಈ ರೀತಿಯಾಗಿ ಸೌಂಡ್ ಬರೋವರೆಗೂ ಹುರ್ಕೊಳ್ಬೇಕು. ಈಗ ಗಮ್ಮಂತ ಸ್ಮೆಲ್ ಬರ್ತಾಯಿದೆ, ಇದನ್ನು ಪಟಪಟ ಅಂತ ಸೌಂಡ್ ಬರ್ತಾಯಿದೆ. ಕೇಳಿಸ್ತಾ ಇದೆಯಾ ಎಲ್ರಿಗೂ? ಈಗ ಇದಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ತೆಕ್ಕೊಳ್ತಾ ಇದ್ದೀನಿ. ಸಾಕು ಹುರಿದಿರೋದು, ಇಲ್ಲಾಂದರೆ ಸೀದೋಗ್ಬಿಡತ್ತೆ. ಈಗ ಮೆಂತ್ಯ ಹುರಿಬೇಕು. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯನ ಎಣ್ಣೆ ಹಾಕಿ ಹುರಿದ್ರೇ ಕಹಿ ಅಂಶ ಎಲ್ಲ ಹೋಗಿ ಚೆನ್ನಾಗಿರತ್ತೆ. ನೋಡಿ, ಮೆಂತ್ಯ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಹುರ್ಕೊಂಡ್ರೆ ಕಹಿ ಅಂಶ ಇರೋದಿಲ್ಲ ಇದರಲ್ಲಿ. ಹುರ್ಕೋಬೇಕು. ನೋಡಿ, ಆಲ್ರೆಡಿ ಇದು ಕೆಂಪಗಾಗ್ತಾಯಿದೆ. ಇದನ್ನು ತೆಕ್ಕೊಳ್ತೀನಿ ಬೇರೆ ಒಂದು ಪ್ಲೇಟ್ಗೆ. ಸಾಕು ಇಷ್ಟ ಆಗಿರೋದು, ತೆಗಿತಾ ಇದ್ದೀನಿ. ಈಗ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾವು ಏಲಕ್ಕಿ ಚಕ್ಕೆ ಏನು ಇಟ್ಕೊಂಡಿದ್ವಿ ಅದನ್ನೆಲ್ಲ ಒಂದೊಂದಾಗಿ ಈಗ ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಜಾಪತ್ರೆ ಇಟ್ಟಿದ್ನಲ್ಲ, ಜಾಕಾಯಿ ಜಾಪತ್ರೆ ಎಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಜಾಪತ್ರೆ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಇದು ಅಷ್ಟೇ ಗಮ್ಮಂತ ವಾಸನೆ ಬರಬೇಕು, ಅಲ್ಲಿವರೆಗೂ ಸ್ಲೋ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಇದೆಲ್ಲ ಎಷ್ಟು ಚೆನ್ನಾಗಿ ಹುರ್ಕೊಳ್ತೀವೋ ಅಷ್ಟೇ ಚೆನ್ನಾಗಿ ಪೌಡ್ರು ಆಗುತ್ತೆ, ಮತ್ತು ಪೌಡ್ರು ಹಾಳಾಗದೆ ತುಂಬ ದಿವಸ ಇಟ್ಕೊಳ್ಬೋದು. ಆ ರೀತಿಯಾಗಿ ನಿಧಾನಕ್ಕೆ ಒಂದೊಂದು ಒಂದಾದ್ಮೇಲೆ ಒಂದು ಹಾಕ್ಕೊಂಡು ಹುರ್ಕೊಂಡ್ರೆ ಕ್ರಮಬದ್ಧವಾಗಿ ಚೆನ್ನಾಗಿರುತ್ತೆ. ಈಗ ಇದೆಲ್ಲ ಆಗಿದೆ, ಗಮ್ಮಂತ ವಾಸನೆ ಬರ್ತಾಯಿದೆ. ಲವಂಗ ಎಲ್ಲ ಪಟ ಪಟ ಅಂತ ಸೌಂಡ್ ಬರ್ತಾಯಿದೆ. ಏಲಕ್ಕಿನೂ ನೋಡಿ ಎಲ್ಲ ಓಪನ್ ಆಗಿದೆ, ಚೆನ್ನಾಗಾಗಿದೆ. ಈಗ ಇದನ್ನು ಒಂದು ಬೇರೆ ಪ್ಲೇಟ್ಗೆ ತೆಕ್ಕೊಳ್ತಾ ಇದ್ದೀನಿ. ಸಾಕು, ಇಷ್ಟ ಆಗಿದೆ. ಈಗ ಧನಿಯಾ ಹಾಕ್ಕೊಂಡು ಹುರ್ಕೊಳ್ಳೋಣ. ಇದಕ್ಕೇನು ಆಯಿಲ್ ಬೇಡ, ಹಾಗೆ ಹುರ್ಕೊಳ್ಳೋಣ. ಇದು ಅಷ್ಟೇ ಗಮ್ಮಂತ ಕೆಂಪಗಾಗೋವರೆಗೂ ಹುರ್ಕೋಬೇಕು.
ಈಗ ಧನಿಯಾ ಜೊತೆಗೇ ಕರಿಬೇವು ಹಾಕ್ಕೊಂಡು ಹುರ್ಕೊಳ್ಳೋಣ. ಅದು ಧನಿಯಾದ ಜೊತೆಯೇ ಚೆನ್ನಾಗಿ ಹುರ್ಕೊಳ್ಳುತ್ತೆ, ಚೆನ್ನಾಗಿ ಬಾಡುತ್ತೆ. ಇದನ್ನು ಅಷ್ಟೇ ಚೆನ್ನಾಗಿ ಬಾಡಿಸ್ಕೋಬೇಕು. ಎರಡು ಸೇರಿ ಚೆನ್ನಾಗಿ ಹುರ್ಕೊಂಡ್ರೆ ಇದು ಅಷ್ಟೇ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಪ್ರತಿಯೊಂದನ್ನು ಹಾಗೇ ಹುರ್ಕೋಬೇಕು. ಜಾಸ್ತಿ ಫ್ಲೇಮ್ ಇಟ್ಕೊಂಡ್ರೆ ಒಂದು ಹುರಿದಿರತ್ತೆ, ಇನ್ನೊಂದು ಹಸಿದು ಹಾಗೆ ಇರುತ್ತೆ. ಆವಾಗ ಚೆನ್ನಾಗಿ ಆಗಲ್ಲ ಪೌಡ್ರು, ಹಸಿ ಹಸಿ ವಾಸನೆ ಬರ್ತಾ ಇರುತ್ತೆ. ಅದಕ್ಕೆ ಸ್ಲೋವಾಗಿ ನಿಧಾನವಾಗಿ ನೆಮ್ಮದಿಯಾಗಿ ಹುರ್ಕೋಬೇಕು. ಇವಾಗ ಧನಿಯಾದ ಜೊತೆ ಕರಿಬೇವು ಚೆನ್ನಾಗಿ ಬಾಡಿದೆ ನೋಡಿ, ಮುರ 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 ಅಂತ ಇದೆ, ಎಷ್ಟು ಚೆನ್ನಾಗಾಗಿದೆ. ಈಗ ಇದನ್ನು ತೆಕ್ಕೊಳ್ತಾ ಇದ್ದೀನಿ, ಸಾಕು. ಆಮೇಲೆ ಸೀದ ವಾಸನೆ ಬಂದ್ಬಿಡತ್ತೆ. ಬೇರೆ ಒಂದು ಪ್ಲೇಟಿಗೆ ತೆಕ್ಕೊಳ್ತಾ ಇದ್ದೀನಿ, ಇದು ಆಗಿದೆ. ಈಗ ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕು. ಇದು ಅಷ್ಟೇ ಸೌಂಡ್ ಬರುತ್ತೆ ಚೆನ್ನಾಗಿ ಪಟ ಪಟ ಅಂತ, ಆ ಥರ ಹುರ್ಕೋಬೇಕು. ಆವಾಗಲೇ ಗಸಗಸೆ ಸ್ಮೆಲ್ಲೂ ಚೆನ್ನಾಗಿರೋದು. ನಿಧಾನಕ್ಕೆ ಹುರ್ಕೊಳ್ಳು ಹುರ್ಕೊಳ್ಬೇಕು ಕೆಂಪಗಾಗೋವರೆಗೂ. ಗಸಗಸೆ ಹುರಿಯುವಾಗ ಯಾವುದೇ ಕಾರಣಕ್ಕೂ ಫ್ಲೇಮು ಜಾಸ್ತಿ ಮಾಡಬಾರ್ದು, ಬೇಗ ಕಪ್ಪಗಾಗ್ಬಿಡುತ್ತೆ. ನಿಧಾನಕ್ಕೆ ಇಟ್ಕೊಂಡು ಹುರ್ಕೋಬೇಕು. ಆಗಿದೆ ಇವಾಗ, ಸಾಕು. ಇಷ್ಟ ಆದರೆ ಸೌಂಡ್ ಬರ್ತಾ ಇದೆ, ಚಿಟ ಚಿಟ ಅಂತ ಸೌಂಡ್ ಬರ್ತಾ ಇದೆ. ಈಗ ತೆಕ್ಕೊಳ್ಳೋಣ ಇದನ್ನು. ಈಗ ಬಾಣಲೆಗೆ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮೆಣಸಿನ್ಕಾಯಿ ಹುರ್ಕೋಬೇಕು. ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈ ಮೆಣಸಿನ್ಕಾಯಿ ಅಷ್ಟೇ ಸ್ವಲ್ಪ ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡ್ರೆ ಚೆನ್ನಾಗಿ ಮುರ ಮುರ ಅಂತ ಚೆನ್ನಾಗಿರುತ್ತೆ. ಈಗ ಮೆಣಸಿನ್ಕಾಯಿನೂ ಕೆಂಪು ಹುರ್ಕೊಂಡಿದ್ದೀನಿ, ಸಾಕು. ಇಷ್ಟ ಆದರೆ ಇದನ್ನು ಬೇರೆ ಪ್ಲೇಟಿಗೆ ತಕ್ಕೊಳ್ತಾ ಇದ್ದೀನಿ. ಈಗ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಳ್ಳೋಣ. ಇದು ಅಷ್ಟೇ ಘಾಟ್ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ಇದರಲ್ಲೇ ಇದೆ ಆಯಿಲು, ಇದರಲ್ಲೇ ಸ್ವಲ್ಪ ತೇವಾಂಶ ಇದೆ, ಅದಕ್ಕೆ ಎಣ್ಣೆ ಹಾಕಲಿಲ್ಲ ಬೇರೆದು. ಇದನ್ನು ಅಷ್ಟೇ ಕೆಂಪಗೆ ಹುರ್ಕೋಬೇಕು.
Bisibelebath powder ನಾವು ಮನೆಯಲ್ಲೇ ಮಾಡಿಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ. ಆ ಹೊರಗಡೆಯಿಂದ ತಂದಿದ್ದು ಏನೂ ಟೇಸ್ಟೇ ಇರಲ್ಲ. ಅದಕ್ಕೆ ಪ್ರತಿಯೊಂದು ಪೌಡ್ರೂ ಮನೇಲಿ ಮಾಡಿಕೊಂಡ್ರೆ ಬಿಸಿಬೇಳೆಬಾತ್ ಮಾಡುವಾಗ ತುಂಬಾ ಚೆನ್ನಾಗಿರುತ್ತೆ. ನಾವೇ ಮಾಡಿದ್ದು ಅಂತ ಒಂದು ಖುಷಿನೂ ಇರುತ್ತೆ. ಅದಕ್ಕೆ ಮನೆಯಲ್ಲೇ ಮಾಡ್ಕೊಳ್ಳೋದು ಉತ್ತಮ. ಈಗ ಆಗಿದೆ. ಮೆಣಸಿನ್ಕಾಯಿನೂ ಚೆನ್ನಾಗಿ ಕೆಂಪಗೆ ಹುರ್ಕೊಂಡಿದ್ದೀನಿ. ಸಾಕು, ಇಷ್ಟ ಆದರೆ ಇದನ್ನು ತೆಕ್ಕೊಳ್ಳೋಣ ಬೇರೆ ಒಂದು ಪ್ಲೇಟ್ಗೆ. ಈಗ ಕಡೆಯದಾಗಿ ಒಣಕೊಬ್ಬರಿ ಹುರ್ಕೊಳ್ತಾ ಇದ್ದೀನಿ. ಇದನ್ನೇನು ಜಾಸ್ತಿ ಹುರ್ಕೊಳ್ಳೋದೇನು ಬೇಕಾಗಿಲ್ಲ, ಒಂದು ಸ್ವಲ್ಪ ಗರಿ ಗರಿಯಾಗಾದರೆ ಸಾಕು, ಅಷ್ಟು ಮಾತ್ರ ಹುರ್ಕೊಳ್ಳೋಣ. ಇದನ್ನು ಅಷ್ಟೇ ಉರಿ ಜಾಸ್ತಿ ಇಟ್ಕೊಳ್ದಿರ ಕಮ್ಮಿ ಉರಿಯಲ್ಲೇ ಹುರ್ಕೋಬೇಕು, ಇಲ್ಲಾಂದರೆ ಅದು ಅಷ್ಟೇ ಸೀದ ವಾಸನೆ ಬಂದ್ಬಿಡುತ್ತೆ. ಯಾವುದೇ ಒಂದು ಪೌಡ್ರ್ ಮಾಡುವಾಗ ಎಲ್ಲದನ್ನು ಸೀದೋಗದೆ ಚೆನ್ನಾಗಿ ಹುರ್ಕೋಬೇಕು, ಆವಾಗಲೇ ಪೌಡ್ರು ಚೆನ್ನಾಗಿರುತ್ತೆ. ಸಾಕು, ಆಗಿದೆ. ಇದು ಕೆಂಪಗಾಗಿದೆ ಲೈಟಾಗಿ, ಇದನ್ನು ತೆಕ್ಕೊಳ್ತೀನಿ. ಆಯಿತು, ಎಲ್ಲ ಪದಾರ್ಥಗಳನ್ನು ಹುರಿದು ಆಗಿದೆ. ಈಗ ಈ ಪದಾರ್ಥಗಳೆಲ್ಲ ತಣ್ಣಗಾದ್ಮೇಲೆ ಪೌಡ್ರ್ ಮಾಡ್ಕೋಬೇಕು. ತೆಗಿತಾ ಇದ್ದೀನಿ ಇದನ್ನು. ನೋಡಿ, ಇದೆಲ್ಲ ಹುರಿದಾಗಿದೆ. ಈಗ ಇದಕ್ಕೆ ಹಿಂಗು ಹಾಕ್ಕೊಳ್ಳೋಣ ಕೊನೆಯದಾಗಿ. ಇದೆಲ್ಲ ತಣ್ಣಗಾದ್ಮೇಲೆ ಇದನ್ನು ಪೌಡ್ರ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಇದೆಲ್ಲ ತಣ್ಣಗಾಗಲಿ, ಪೌಡ್ರ್ ಮಾಡಿ ತೋರಿಸ್ತೀನಿ. ನೋಡಿ, ಬಿಸಿಬೇಳೆಬಾತ್ ಪುಡಿ ರೆಡಿಯಾಗಿದೆ. ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಕಲರೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ಲ.